ಪ್ರಥಮತವಾಗಿ ಎಲ್ಲ ದೈವ ದೇವರನ್ನು ಮನಸಾರೆ ಸ್ತುತಿಸುತ್ತಾ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ ಸೇರಿದಂತ
ಬಳಿ ಇರತಕ್ಕಂಥ ಸಾಕ್ಷ್ಯಗಳನ್ನ ಗಮನಿಸಿದಾಗ ಸೊ ಸ್ಪಷ್ಟವಾಗಿ ಕಂಡು ಬರ್ತದೆ, ಸೌಜನ್ಯಳ ಕೊಲೆ ಮಾಡಿರುವಂಥದ್ದು ಅವರ ಸೋದರ ಮಾವ ವಿಠಲ್ ಗೌಡ.
ಅವನು ಅವನಿಗೆ ಅಪ್ಪಮ್ಮ ಇಲ್ವ ಅಂತ, ಅವನಿಗೆ ಅಪ್ಪಮ್ಮನೇ ಇಲ್ಲ ಅವನಿಗೆ, ಪಾಪಿಗೆ.
ಸೊ ಅದಕ್ಕೆ ಪೂರಕವಾಗಿ ಸಾಕಷ್ಟು ಸಾಕ್ಷ್ಯಗಳು ಅಂದರೆ ಯಾವುದೇ ಇಂಥ ಗಂಭೀರ ಪ್ರಕರಣದಲ್ಲಿ ಮೊದಲು ಗಮನಿಸಬೇಕಾಗಿದ್ದು ಆರೋಪಿಗೆ ಉದ್ದೇಶ ಇದೆಯಾ ಇಲ್ವಾ ಅನ್ನೋದ್ರ ಬಗ್ಗೆ. ಸೊ ನಾನು ಮಾಹಿತಿ ಸಂಗ್ರಹ ಮಾಡಿದಾಗ ಸೌಜನ್ಯಳ ಜೊತೆ ತುಂಬ ಆತ್ಮೀಯತೆಯಿಂದ ಇದ್ದಂತಹ ವಿಠಲ್ ಗೌಡ ಆಕೆಯ ಜೊತೆ ಅಸಭ್ಯವಾಗಿ ನಡ್ಕೊಳ್ತಿದ್ದ. ಆಕೆ ಮೈ ಮುಟ್ಟುವಂಥದ್ದು ಮತ್ತೊಂದು ಮಾಡ್ತಿದ್ದ. ಆಕೆ ಮೇಲೆ ಆತನಿಗೆ ಒಂದು ಕಣ್ಣಿತ್ತು, ಅಂದರೆ ಆತ ಆಕೆಯನ್ನು ಅನುಭವಿಸ್ಬೇಕು ಅನ್ನೋದೊಂದು ಮನೋಭಾವ ಇತ್ತು. ಆ ಕಾರಣದಿಂದಲೇ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ನಡೆಸೋಕೆ ಹೋಗಿದ್ದಾನೆ. ಆ ಸಂದರ್ಭದಲ್ಲಿ ಆಕೆ ಕಿರ್ಚ್ಕೊಳ್ಳೋಕೆ ಹೋಗುವಂಥ ಸಂದರ್ಭದಲ್ಲಿ ಉಸಿರುಗಟ್ಟಿಸಿ ಸಾಯಿಸಿದ್ದಾರೆ. ಅದಾದ ನಂತರ ಆಕೆ ಮನೆಗೆ ಬಂದಿಲ್ಲ. ಮನೆ.
ಅವನೊಬ್ಬ ಪಾಪಿ, ಅವಿವೇಕಿ, ಅವನು ಮೂರ್ಖ, ಸತಾ ಮೂರ್ಖ. ಅವನಷ್ಟು ಬೇವರ್ಸಿಗಳು ಯಾರೂ ಇಲ್ಲ. ಮಾತಾಡ್ಲಿಕ್ಕೆ ಹೋಗುದಿಲ್ಲ ನೆನ್ಸೋದು ನಮ್ಗೆ. ಇದೆಲ್ಲ ಈ ಇದೆಲ್ಲ ಜುಜುಬಿ ನಾಯಿಗಳು, ಬೀದಿ ನಾಯಿಗಳು. ನಾವು ಇದಕ್ಕೆಲ್ಲ ಉತ್ತರ ಕೊಡೋದು ಸರಿ ಅಂತೇಳಿ ಸುಮ್ಮನೆ ಕೂತ ಅವನು ಪಿಂಡ ಅವನ ಅಪ್ಪಂದು. ಇವರು ಸತ್ತು ಸರ್ವನಾಶ ಆಗಿ ಹೋಗ್ತಾರೆ. ಇವರಿಗೆ ಅಣ್ಣಪ್ಪನ ಮಂಜುನಾಥನ ಶಾಪ ಇವರಿಗೆ, ಪಾಪಿಗಳಿಗೆ. ಬಂಧುಗಳೇ, ಪತ್ರಕರ್ತರೇ, ಏನು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಪಾದಕರ ಹಾಗೂ ವರದಿಗಾರರ ಸಂಘ ರಿಜಿಸ್ಟರ್. ನನಗೆ ನಮ್ಮ ಗಿಳಿಯರು ಹೇಳಿದ್ರು, ಆರತಿ ಗಿಳಿಯರು ಹೇಳಿದ್ರು, ನಮ್ದೊಂದು ಪತ್ರಿಕಾ ಸಂಘಟನೆಯ ಒಂದು ಸಂಘಟನೆ ಪ್ರಾರಂಭ ಆಗಿದೆ, ಬರ್ಬೇಕು ನೀವು ಅಂತ ಹೇಳಿ. ನಾನು ಹೇಳುವಂಥದ್ದು, ನಾವೊಂದು ಹದಿಮೂರು ವರ್ಷದಿಂದ ಒಂದು ಹೋರಾಟ ಮಾಡ್ತಾ ಬರ್ತಾ ಇದ್ದೆ. ಇದು ಯಾವ ಪತ್ರಿಕೆಯಪ್ಪ? ಯಾವುದೇ ಪತ್ರಿಕೆಗಳಲ್ಲಿ ಸತ್ಯದ ಸುದ್ದಿ ಬರುವುದಿಲ್ಲ. ಇದು ಇನ್ನೊಂದು ಪತ್ರಿಕಾ ರಂಗ ಪ್ರಾರಂಭ ಆಯ್ತಲ್ಲ ಅನ್ನುವಂಥ ದೃಷ್ಟಿಯಿಂದ. ಆಗ ನೋಡಿದ್ರೆ ಎಲ್ಲಾ ಕಡೆಗಳಲ್ಲೂ ಕೂಡ, ಮನುಷ್ಯನ ಜೀವನದಲ್ಲೂ ಕೂಡ, ಒಂದೊಂದು ಮನೆಯಲ್ಲೂ ಕೂಡ ಎರಡೆರಡು ರಾಜಕೀಯ ಪಕ್ಷ ಇರ್ತದೆ. ಅದೇ ರೀತಿ ಪತ್ರಿಕಾ ರಂಗದಲ್ಲೂ ಕೂಡ ಸತ್ಯವನ್ನು ಬರೆಯುವಂಥದ್ದು ಬೇರೆತೆ, ಸುಳ್ಳನ್ನು ಬರೆಯುವಂಥದ್ದು ಬೇರೆತೆ ಅನ್ನುವಂಥದ್ದು ಇದೆ ಅಂತ ಕಾಣ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಹಾಗೆ ನಾವು ಹನ್ನೆರಡು ವರ್ಷದಿಂದ ಸತ್ಯದ ಹೋರಾಟ ಮಾಡ್ತಾ ಇದ್ದೇವೆ, ಯಾವುದೇ ಮಾಧ್ಯಮದಲ್ಲಿ ಬರುವುದಿಲ್ಲ ಬರುವುದಿಲ್ಲ. ಹಾಗಾಗಿ ಗಿಳಿಯರಿಗೆ ಹೇಳಿದೆ ನಾನು, ಆರತಿ ಗಿಳಿಯವರಿಗೆ ಹೇಳಿದೆ, ಆಯ್ತು ನೀವಾದ್ರೂ ಒಂದು ಪತ್ರ ಪತ್ರಕರ್ತರಾಗಿ ಒಂದು ಸಂಘಟನೆ ನಿರ್ಮಾಣ ಮಾಡಿ ಸತ್ಯವನ್ನೇ ಬರಿಬೇಕು. ಎಷ್ಟು ದೊಡ್ಡವ ತಪ್ಪು ಮಾಡಿದ್ರು ಸತ್ಯವನ್ನು ಬರಿಬೇಕು ಅನ್ನುವಂಥ ದೃಷ್ಟಿಯಲ್ಲಿ ನಿಮ್ಮ ಸಂಘಟನೆ ಜೊತೆ ನಾವಿದ್ದೇವೆ ಅಂತ ಹೇಳಿ ಬಂದಿದ್ದೇನೆ ನಾನು ಇಲ್ಲಿಗೆ. ಅದು ಕೂಡ ಡಾಕ್ಟರ್ ಅಂಬೇಡ್ಕರ್ ಅವರ ಭಾವಚಿತ್ರವನ್ನು ಇಟ್ಕೊಂಡು ನಾವು ಈ ಒಂದು ಪತ್ರಿಕಾ ರಂಗವನ್ನು ಪ್ರಾರಂಭ ಮಾಡಿದ್ದೇವೆ ಪ್ರಾರಂಭ ಮಾಡಿದ್ದೇವೆ ಅಂತ ಹೇಳಿದ್ರೆ ಇದರಲ್ಲಿ ಖಂಡಿತವಾಗಿಯೂ ಸತ್ಯ ಅಡಕವಾಗಿದೆ ಅಂತ ಭಾವನೆಯಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಇವತ್ತು ಸುಳ್ಳನ್ನು ಪ್ರತಿಪಾ ಪ್ರತಿಪಾದನೆ ಮಾಡುವಂತ ಜನಗಳು ಜಾಸ್ತಿ ಆಗಿದ್ದಾರೆ. ಸತ್ಯಕ್ಕೆ ಸಾವಿಲ್ಲ ಅಂತ ಹೇಳ್ತೇವೆ ನಾವು, ಆದ್ರೆ ಸತ್ಯವನ್ನು ಮಾತಾಡುವುದಿಲ್ಲ, ಸತ್ಯವನ್ನು ಮಾತಾಡುವುದಿಲ್ಲ, ಸತ್ಯವನ್ನು ಬರೆಯುವುದಿಲ್ಲ. ನಾವೆಲ್ಲ ಇವತ್ತೇನಾಗಿದೆ ಅಂತ ಹೇಳಿದ್ರೆ ಎಲ್ಲ ದೊಡ್ಡ ದೊಡ್ಡ ಸ್ಯಾಟಲೈಟ್ ಚಾನೆಲ್ಗಳು ಸುಳ್ಳನ್ನು ಪ್ರತಿಬಿಂಬ ಮಾಡ್ತಾ ಇದ್ದಾರೆ. ನಾನು ಕೇಳುವಂತದ್ದು, ಎಷ್ಟು ವರ್ಷ ಆಯ್ತು ಸೌಜನ್ಯಳೊಂದು ಹತ್ಯೆ, ಯಾರಾದ್ರೂ ಒಂದು ಪತ್ರಿಕೆಯಲ್ಲಿ ಸತ್ಯ ಸಂಗತಿ ಇಷ್ಟ ತನಕ ಈವರೆಗೆ ಬಂದಿದಂತ ಹೇಳಿ ಎಲ್ಲರೂ ಒಂದ್ಸಲ ನೋಡ್ಬೇಕದ, ಯಾವುದಾದ್ರೂ ಒಂದು ಪತ್ರಿಕೆಯಲ್ಲಿ ಸತ್ಯ ಸಂಗತಿ ಬರ್ತದ ಬರ್ತದ? ಹದಿನೇಳು ವರ್ಷದ ಅಪ್ರೂಪ್ತ ಹೆಣ್ಣು ಮಗಳನ್ನು ಇಡೀ ಅವಳ ಮೈಯನ್ನು ಪುಡಿ ಮಾಡಿ ಕರ್ನಾಟಕ ರಾಜ್ಯದ ರಾಜ್ಯ ರಸ್ತೆಯ ಬದಿಯಲ್ಲಿ ಛಿದ್ರವಾಗಿ ಕೊಲೆ ಮಾಡಿ, ಆ ಕೊಲೆಯ ಒಂದು ಪ್ರಕರಣವನ್ನು ಮುಚ್ಚಿಸ್ಲಿಕ್ಕೆ ಅವಳ ಮರ್ಮಾಂಗಕ್ಕೆ ಆರಿಂಚು ಮಣ್ಣು ತುಂಬಿ ಕಲ್ಲಲ್ಲಿ ಜಜ್ಜಿ ನಾಶ ಮಾಡಿದ ಪ್ರಕರಣ ಇಷ್ಟ ತನಕ ಒಂದು ಮೀಡಿಯಾಗಳಲ್ಲಿ ಬರುವುದಿಲ್ಲ ಅಂತ ಹೇಳಿದ್ರೆ, ಸ್ಯಾಟಲೈಟ್ ಚಾನೆಲ್ಗಳಲ್ಲಿ ಬರುವುದಿಲ್ಲ, ದೊಡ್ಡ ದೊಡ್ಡ ಪತ್ರಿಕೆಗಳಲ್ಲಿ ಬರುವುದಿಲ್ಲ ಅಂತ ಹೇಳಿದ್ರೆ ಈ ದೇಶದ ದುರಂತ, ಈ ದೇಶದ ದುರಂತ. ಯಾಕಂತ ಹೇಳಿದ್ರೆ ಗಿಳಿಯಾರು, ಆರತಿ ಗಿಳಿಯಾರು ನಮ್ಮ ಹೋರಾಟದ ಜೊತೆಯಲ್ಲಿ, ಸೌಜನ್ಯ ಪರ ಹೋರಾಟದ ಜೊತೆಯಲ್ಲಿ ಇದ್ದಿರುವುದರಿಂದ ನಾನು ಇಲ್ಲಿಗೆ ಬಂದಿದ್ದೇನೆ. ಈ ಭಾಗದಲ್ಲಿ ನಮ್ಮ ಹೋರಾಟದ ಒಂದು ಶಕ್ತಿ ಅವರು. ತುಂಬಾ ಜನ ಇದ್ದಾರೆ, ಲಕ್ಷಾಂತರ ಜನ ಈ ಭಾಗದಲ್ಲಿ ಉಡುಪಿ ಜಿಲ್ಲೆಯಲ್ಲಿ ಇದ್ದಾರೆ. ಆದ್ರೂ ಕೂಡ ಒಂದು ಹೆಣ್ಣು ಮಗಳಾಗಿ ಇವತ್ತು ಪತ್ರಿಕಾ ರಂಗದಲ್ಲಿ ತನ್ನನ್ನು ತೊಡಗಿಸಿಕೊಂಡು ಒಂದು ಹೊಸ ಒಂದು ಪತ್ರಿಕಾ ವೇದಿಕೆಗಳನ್ನು ಮಾಡಿಕೊಂಡು ಸತ್ಯದ ಪರವಾಗಿ ನಾವಿದ್ದೇವೆ ಅನ್ನುವಂತ ಒಂದು ಘೋಷಣೆಯನ್ನು ನನ್ನ ಹತ್ರ ಮಾಡಿಕೊಂಡಿದ್ರು ಅವರು. ನಾನು ಹೇಳುವಂಥದ್ದು ಬೆಳಕಿನ ಅಡಿಯಲ್ಲಿ ಕತ್ತಲೆ ಇರುವಂತದ್ದು, ಬೆಳಕಿನ ಅಡಿಯಲ್ಲಿ ಕತ್ತಲೆ ಇರುವಂತದ್ದು, ಅದರ ಪ್ರಕಾಶ ಇಡೀ ಜಗತ್ತಿಗೆ ಅರಿಯುವಂಥದ್ದು. ಇವತ್ತು ನಮ್ಮ ದಕ್ಷಿಣ ಕನ್ನಡ ಉಡುಪಿ ಜಿಲ್ಲೆಯಲ್ಲಿ ಕೂಡ ಆಗಿದೆ. ಅದೇ ರೀತಿ ಧರ್ಮಸ್ಥಳ ಅನ್ನುವಂಥ ಪವಿತ್ರ ಜಾಗದಲ್ಲಿ ಅತ್ಯಾಚಾರ ಆಗಿ ಕೊಲೆಯಾಗಿ ನಮ್ಗೆ ಹತ್ತಿರದವರಿಗೆ ಗೊತ್ತಾಗ್ಬೇಕಾದ್ರೆ ಹದಿಮೂರು ವರ್ಷ ಬೇಕಾಯ್ತು.
ಹದಿಮೂರು ವರ್ಷ ಬೇಕಾಯ್ತು. ಆದ್ರೆ ಜಗತ್ತಿಗೆ ಕಾಣ್ಬೇಕಾದ್ರೆ ಮೊನ್ನೆ ಮೊನ್ನೆ ಒಬ್ಬ ಯೂಟ್ಯೂಬರ್, ಸಾಮಾನ್ಯ ಒಬ್ಬ ಯೂಟ್ಯೂಬರ್ ಒಂದೇ ವಿಡಿಯೋ ಒಂದೇ ವಿಡಿಯೋದಲ್ಲಿ ಜಗತ್ತಿನ ಕಣ್ಣನ್ನು ತೆರೆಸಿದ್ದಾನೆ, ಜಗತ್ತಿನ ಕಣ್ಣನ್ನು ತೆರೆಸಿದ್ದಾನೆ. ಇವತ್ತು ಎಲ್ಲ ದೊಡ್ಡ ದೊಡ್ಡ ಮಾಧ್ಯಮಗಳು, ಸೆಟಲೈಟ್ ಚಾನಲ್ ಅಂತ ಹೇಳ್ತಾರೆ, ಎಲ್ಲ ನತಮಸ್ತಕರಾಗಿ ನೋವನ್ನು ಅನುಭವಿಸ್ತಾ ಇದ್ದಾರೆ. ಯಾಕಂತ ಹೇಳಿದ್ರೆ ಅದರಲ್ಲಿ ದೊಡ್ಡ ದೊಡ್ಡ ಯಾರು ಅದನ್ನು ನಡೆಸುವಂತ ಜನಗಳು ಡೀಲಾಗಿ ಹೋಗಿದ್ದಾರೆ. ಅದರಲ್ಲಿರುವಂತ ಪತ್ರಕರ್ತರು ಏನು ಡಿಜಿಟಲ್ ಮೀಡಿಯಾದ ಯಾರು ಹ್ಯಾಂಕರ್ಗಳಿದ್ದಾರ ಅವರು ಹೊರಗಡೆ ಬಂದು ಆ ನೋವನ್ನು ಮಾತಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ. ನಾನು ನಿನ್ನೆ ನಿನ್ನೆ ಒಂದು ವಿಡಿಯೋ ನೋಡಿದೆ. ಆ ಪುವರ್ ಟಿವಿ ಅಂತ ಒಂದು ಸೆಟಲೈಟ್ ಚಾನಲ್ ಇತ್ತು. ಅದರಲ್ಲಿ ಅದು ಯಾರು ಶರ್ಮಾ, ಚಂದನ್ ಶರ್ಮಾ ಚಂದನ್ ಶರ್ಮಾ ಆವತ್ತೊಂದು ಸುಳ್ಳು ನ್ಯೂಸ್ ಅನ್ನು ಬಿತ್ತನೆ ಮಾಡುವಾಗ ಮೂಕ ಪ್ರೇಕ್ಷಕ ಪ್ರೇಕ್ಷಕರಾಗಿ ಅಲ್ಲಿ ಕೂತಿದ್ರು. ಇವತ್ತು ಅದೇ ಚಾನೆಲ್ ನಿಂದ ಹೊರಗಡೆ ಬಂದು ನಾನು ಮಾಡಿದ ತಪ್ಪಿನ ನೋವನ್ನು ಜನರಿಗೆ ತಿಳಿಸ್ತಾ ಇದ್ದಾರೆ. ಇದು ಸತ್ಯ, ಇದು ಸತ್ಯ. ಈ ಸತ್ಯವನ್ನು ಇವತ್ತು ಈ ಪತ್ರಕರ್ತರು ಮಾಡಬೇಕು, ಬರಿಬೇಕು. ಕಣ್ಣಲ್ಲಿ ನೋಡಿದನ್ನು ಹಾಗೇ ಬರೆಯುವಂತದ್ದು ಪತ್ರಕರ್ತರು. ಯಾಕಂತ ಹೇಳಿದ್ರೆ ಈ ಒಂದು ಕಾರ್ಯಾಂಗದ ವ್ಯವಸ್ಥೆಯಲ್ಲಿ ಒಂದು ಅಂಗ ಪತ್ರಿಕಾ ರಂಗ. ಎಲ್ಲಿ ಆಗಿದೆ ಈ ಪತ್ರಿಕಾ ರಂಗ? ಡೀಲ್ ಮಾಡ್ಕೊಳ್ತಾ ಇದೆ, ಡೀಲ್ ಮಾಡ್ಕೊಳ್ತಾ ಇದೆ. ನಾನು ಹೇಳುವಂತದ್ದು, ಇವತ್ತು ಪ್ರಾರಂಭ ಆದಂತ ಈ ಉಡುಪಿ ಜಿಲ್ಲೆಯಲ್ಲಿ ಆದಂತ ಈ ಒಂದು ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ ಇರ್ಬೋದು, ಸಂಪಾದಕರಿರ್ಬೋದು, ಅದರ ವರದಿಗಾರರಿರ್ಬೋದು, ಯಾವುದೇ ಒಂದು ಆಮಿಷಕ್ಕೆ ಬಲಿಯಾಗಬಾರ್ದು. ದಯವಿಟ್ಟು ಹೇಳ್ತೇನೆ, ನಾವು ಇದೇ ರೀತಿ ಬಲಿಯಾದ್ರೆ ಸಮಾಜದ ಕಣ್ಣನ್ನು ತೆರೆಸುವಂತಹ ಪತ್ರಿಕಾ ರಂಗ ಜನರಿಂದ ದೂರ ಆಗ್ತದೆ, ಜನರಿಂದ ದೂರ ಆಗ್ತದೆ. ನಾವಿವತ್ತು ನೀವು ಪತ್ರಿಕಾ ರಂಗ ಮಾಡ್ತಾ ಇದ್ರಿ, ನಮ್ಗೆ ಒಂದು ಅಪಹಾಸ್ಯ ಅಂತ ಕಾಣ. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದ ನಮ್ಮ ನೋವು, ಹದಿಮೂರು ವರ್ಷದ ನಮ್ಮ ನೋವು ಯಾರು ಬರೀದಿಲ್ಲ. ಅರಣ್ಯ ರೋದನ ಒಂದು ಯಾರು ಕೇಳುವರಿಲ್ಲ. ಒಂದು ಅರಣ್ಯಕ್ಕೆ ಕಾಲ್ಗಿಚ್ಚು ಬಂದು ಬಿದ್ದರೆ ಎಲ್ಲ ನಾಶವಾಗ್ಬೇಕಲ್ಲಿ, ನೀರು ಹಾಕುವವನಿಲ್ಲ, ಅವನು ನಂದಿಸುವುದಿಲ್ಲ, ಆಗುದಿಲ್ಲ, ಅದನ್ನು ಆಗುದಿಲ್ಲ. ನಮ್ಮ ಪರಿಸ್ಥಿತಿ ಹಾಗೆ. ಆ ಹೊತ್ತಿನಲ್ಲೇ ಈ ಒಂದು ಸಂಘಟನೆ ಎದ್ದು ನಿಂತಿದೆ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ಹೋರಾಟಕ್ಕೂ ನಿಮ್ಮ ಶಕ್ತಿ ಇರಲಿ, ನಿಮ್ಮ ಪತ್ರಿಕಾ ರಂಗಕ್ಕೆ ನಮ್ಮ ಇಡೀ ಸಮಾಜದ ಒಂದು ಶಕ್ತಿಯನ್ನು ನಿಮ್ಮ ಜೊತೆಯಲ್ಲಿ ಸೇರಿಸ್ತೇವೆ ಅಂತ ಹೇಳುತ್ತಾ ನನ್ನೆರಡು ಮಾತನ್ನು ಮುಗಿಸ್ತಾ ಇದ್ದೇನೆ. ವಂದೇ ಮಾತರಂ, ಜೈ ಶ್ರೀರಾಮ್.